ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯೆಯ ಪತಿ ಹಾಗೂ ಕುಟುಂಬಸ್ಥರು ಹಲ್ಲೆ ಮಾಡಿರುವ ಘಟನೆ davanagere ಜಿಲ್ಲೆಯ ಜಗಳೂರು ತಾಲೂಕಿನ ಹನುಮಂತಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಜಗಳೂರು ಗೊಲ್ಲರಹಟ್ಟಿಯ ಸದಸ್ಯ ಹಾಗೂ ಮಾಜಿ ಅಧ್ಯಕ್ಷ ರವಿರಾಜ ಶೇಖರ್ಗೌಡ ಹಲ್ಲೆಗೊಳಗಾದವರು. ಹನುಮಂತಾಪುರ ಗ್ರಾಮದ ಸದಸ್ಯೆಯ ಪತಿ ಬಸವರಾಜ್ ಹಾಗೂ ಕುಟುಂಬದ ಸದಸ್ಯರು ಹಲ್ಲೆ ಮಾಡಿದವರು. ಮಂಗಳವಾರ ಒನಕೆ ಓಬವ್ವ ಜಯಂತಿ ಹಿನ್ನೆಲೆ ಮಾಜಿ ಅಧ್ಯಕ್ಷ ರವಿರಾಜ ಶೇಖರ್ಗೌಡ ಪಂಚಾಯಿತಿಗೆ ಬಂದಿದ್ದಾರೆ. ಆದರೆ ಕಚೇರಿಗೆ ಬೀಗ ಹಾಕಿರುವುದು ಕಂಡು ಜಯಂತಿ ಆಚರಿಸಬೇಕು, ಬಾಗಿಲು ತೆರೆಯುವಂತೆ ಕೇಳಿದ್ದಾರೆ. ಆದರೆ ಸದಸ್ಯೆಯ ಪತಿ ಬಸವರಾಜ್ ನಮಗೆ ಪಿಡಿಒ ಬಿಲ್ ಮಾಡಿಲ್ಲ, ಹಾಗಾಗಿ ಬೀಗ ಹಾಕಿದ್ದೇವೆ ಎಂದಿದ್ದಾರೆ. ನಿಮ್ಮ ಸಮಸ್ಯೆಗಳಿದ್ದರೆ ಸಭೆಯಲ್ಲಿ ಚರ್ಚಿಸಿ ಸಮಸ್ಯೆ ಪರಿಹರಿಸಿಕೊಳ್ಳೋಣ, ಸಹಕರಿಸಿ ಎಂದಿದ್ದಾರೆ. ಹೀಗೆ ಮಾತಿಗೆ ಮಾತು ಬೆಳೆದು ಇಬ್ಬರ ನಡುವೆ ಗಲಾಟೆ ಶುರುವಾಗಿದೆ. ಆಗ ಬಸವರಾಜ್ ಮತ್ತು ಕುಟುಂಬದ ಸದಸ್ಯರು ಏಕಾಏಕಿ ರವಿರಾಜ ಶೇಖರ್ಗೌಡ ಅವರ ಮೇಲೆ ಹಲ್ಲೆ ಮಾಡಿದ್ದು, ರವಿರಾಜ ಶೇಖರ್ಗೌಡ ಜಗಳೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದು, ಈ ಸಂಬಂಧ ಜಗಳೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ.
ನಾನು ಇವತ್ತು ಒನಕೆ ಓಬವ್ವನ ಜಯಂತಿ ಕಾರ್ಯಕ್ರಮ ಇತ್ತು. ಒನಕೆ ಓಬವ್ವನ ಜಯಂತಿ ಕಾರ್ಯಕ್ರಮ ಪೂಜೆ ಮಾಡಿದ್ದಾರೆ ಅಂತೇಳಿ ಪೂಜೆಗೆ ಅಂತ ನಾನು ಹೋಗಿದ್ದೆ. ಪೂಜೆ ಮಾಡೋಣ ಅಂತೇಳಿ ಹೋದಾಗ ಆ ಸಂದರ್ಭದಲ್ಲಿ ಒಬ್ಬ ಅಲ್ಲಿ ಮೆಂಬರ್ ಆದಂಥ ಮೆಂಬರ್ ಗಂಡರಾದಂಥ ಬಸವರಾಜು, ಅವರ ಅಣ್ಣ ಅಣ್ಣ ಬ ಹನುಮಂತಪ್ಪ, ಅಶೋಕ, ಅವ್ರ ಮಗ ಆದಂಥ ಕಿರಣ ಅವರು ಇದ್ದರು. ನಿನ್ನ ಇದು ಪೂಜೆ ಮಾಡಬೇಕು, ಯಾಕಪ್ಪ ಬಾಗಿಲು ಹಾಕ್ಕೊಂಡಿದೆ ಅಂದರೆ, ನಮಗೆ ಬಿಲ್ ಬರೋದೈತೆ ಅದೈತೆ ಅಂತ. ಏ ಬಿಲ್ ಬರೋದಿದ್ರೆ ನಿಮ್ಮ ಪಿ ಡಿ ಒ ಉಂಟು, ಅಧ್ಯಕ್ಷರು ಉಂಟು, ನೀವು ಇಸ್ಕೊಂಡು ಇದು ಮಾಡ್ಕೊಳ್ಳಿ ಅಂತ ಹೇಳಿದೆ. ಹಂಗನ್ನೋದಕ್ಕೆ ಈಗ ಪೂಜೆ ಮಾಡೋಕೆ ನನ್ಗೊಂದು ಅವಕಾಶ ಮಾಡಿಕೊಡ್ರಿ, ನಮ್ದು ಒನಕೆ ಓಬವ್ವನ ಜಯಂತಿ ಇದೆ, ಒನಕೆ ಓಬವ್ವನ ಜಯಂತಿ ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅಂತಂತಂದಕ್ಕೆ, ಏ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ, ಮನೆ ಮಾಡ್ಕೊಂಡು ನೀನು ಒನಕೆ ಓಬವ್ವನ ಜಯಂತಿನ ಇಲ್ಲಿ ಬಂದು ಒನಕೆ ಓಬವ್ವನ ಜಲವಾದ ಜಲವಾದಿ ನೀನು ಈ ಥರ ಎಲ್ಲ ಬಂದು ಇದು ಮಾಡ್ತಾ ಇದೀಯಾ ಬಲಿ ಅಂತೇಳಿ ನನ್ನನ್ನು ನಿಂದನೆ ಮಾಡಿ ನನ್ನನ್ನು ಒಳ ಹಲ್ಲೆ ಮಾಡಿ ಎಲ್ಲರೂ ಸೇರ್ಕೊಂಡು ನನ್ನ ಪಕ್ಕೆಗೆ ಸೊಂಟಗೆ ಎಲ್ಲ ಇದು ಮಾಡಿದ್ರು. ಆಮೇಲೆ ಎಲ್ಲ ಮುಗಿಯ ಬಿದ್ದುಬಿಟ್ರು. ನನಗೆ ಅಷ್ಟೊತ್ತಿಗೆ ಗೊತ್ತ ತಲೆ ಸುತ್ತ ಬಂದಂಗೆ ಆಯ್ತು. ಅಲ್ಲಿಂದ ಆಸ್ಪತ್ರೆ ಕರ್ಕೊಂಡು.
ನಾನ್ ಜವಾನಣ್ಣ ಇಲ್ಲ, ನನಗೆ ಏನು ಆಪ್ಷನ್ಸ್ ಇರ್ತೈತೆ ನೀನು?
ಏ ನಿನ್ನ ನಿನ್ನ ಸಸ್ಪೆಂಡ್ ಮಾಡಿಸ್ಬಿಟ್ನಲೇ. ಕೋಟಿ ಕೋಟಿ ದುಡ್ಡು ಅಲ್ಲ ಹೊಡೆದಿಲ್ಲ ಓ ಸುಡಿ ಮಗನೇ ಲೇ ಅವನವನು ನೀನು ಸಿಂಗಾಪುರ ಮಾಡೋಕೆ ನಿಮ್ಮ ಅಪ್ಪನ ದುಡ್ಡು ಕೊಡ್ತೀಯನ್ಲೇ? ನಿಮ್ಮ ಅಪ್ಪನ ದುಡ್ಡು ಕೊಡ್ತೀಯನ ಬೋ ಸುಡಿ ಮಗನೇ?
ಹೋಕ ಮಾಡ್ತಾನೆ ಸೊಳ್ಳೆ ಮಗ. ಶಾಲೆಗೆ ಹೋಗಿ ಎಂಟು ತಿಂಗಳು ಮಾಡ್ತಾನೆ, ಏನ್ ಮಾಡ್ತಾನೆ ಅವನು?
ಅಲ್ಲ, ಇಲ್ಲಿ ಶಾಲೆಗೆ ಒಣ ಮಾಡಿದಾನೆ ಅವನು. ಇಲ್ಲಿ ಶಾಲೆಗೆ ಒಣ ಮಾಡಿದಾನೆ ಅವನು.
ಏಯ್, ಏನ್ ಖರ್ಚು?
ಮಾಡಿಲ್ಲ ಅವ್ರದ್ದು. ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಕೊಡಲ್ಲ ಯಾವ ಮಾಡ ಮಾಡಲಿ ಮಾಡ. ನೀನು ಹೋಗ್ಬೇಡ, ಹೋಗ. ನೀನು ನೀನು ಏ ನೀನು ಹೋಗಲಿ.
ಸರ್ಕಲ್ ಹೊಡಿತು ಮಾರಲ್ಲ.
ಹೋಗಲೇ.
ಬಾ ಬಿಲ್ ಮಾಡೋಣ, ಬಿಲ್ ಮಾಡೋಣ. ಎಲ್ಲ ಮೆಂ ಎಲ್ಲ ಮೆಂಬರ್ನ ಬಿಲ್, ಎಲ್ಲ ಮೆಂಬರ್ನ ಬಿಲ್ ಬಿಲ್ ಕೊಡೋನು.
ನಮ್ಮ ತಾಯಿ ನಮ್ಮ ಮಾತು ಫೋನ್ ಮಾಡಕ್ಕಾಗತ್ತೆ ನಮ್ಮ ಎಸ್ ಪಿ. ಇವಾಗ ಇವಾಗ ಹೇಳ್ತೀನಿ ನೋಡೋಣ.
ಮಾಡು, ಎಲ್ಲ ಬಿಲ್ ಮಾಡು ಅಂತ ಹೇಳು. ಎಲ್ಲ ಮೆಂಬರ್ಗಳು ಮಾಡ್ರಿ, ಮಾಡೋಣ ಬಿಲ್ ಬಿಲ್ ಮಾಡೋಣ.
ನಾನೊಂದು ಹೇಳ್ತೀನಿ ಕೇಳು.
ನಿಮ್ಮ ಅಪ್ಪನ ಸಿಂಗಾಪುರ ಮಾಡ. ಏ ಸಿಂಗಾಪುರ ಮಾಡಕ ನಿಮ್ಮ ಅಪ್ಪನ ಕೊಡ್ತೀಯನ?
ಏ ಚಾಲು ಸಿಂಗಾಪುರ ಮಾಡಕ್ಕೇನಂತ ಕೇಳಿದ್ ನೀನು.
ಹಾಂ, ನಿಮ್ಮ ಅಪ್ಪನ ಕೊಡ್.
ಗಂಟ್ಗಳ ನನ್ನ ಮಗ ಇವನು.
ಸರ್ ಬೆಳಗ್ಗೆ ಲೆಕ್ಕಾಚಾರ
ಆಗಲ್ಲ ಅಷ್ಟೇ ಹೇಳ್ರಿ.
ಏ ಸುಮ್ಮನೆ ಏ ಸುಮ್ಮನೆ ಯಾವನತ್ತಾಗ. ಏ ಅವ್ನ್ ಚೆಂಡು ಹುಡುಗ, ಅರೇದ ಹುಡುಗ ಚೆಂಡು ಹಿಡ್ದು ಅಲ್ಲಾಡಿಸ್ತೀರಲ್ಲ. ಏ ಬದ್ಮಾಸ್ ಮುಚ್ಚಾಳ ರಾಸ್ಕಲ್ ಇಡಿಯಟ್ ನನ್ನ ಮಗನೇ.
ನಾನು ಕೊಡ್ಲದ ರೋಡ ನನಗೆ ಬೇಡಪ್ಪ,
ಮಾಡ ಬಿಲ್, ಎಲ್ಲ ಒಂದು ಬಿಲ್ ಮಾಡ.
ನಾನು ನನಗೆ ದುಡ್ಡು ಬೇಡ.
ಬೋಸುಡಿ ಮಗನೇ,
ಸೆಕ್ರೆಟರಿ ಯಾರು ಹೇಳು? ಸೆಕ್ರೆಟರಿ ಕಾರ್ಯದರ್ಶಿ ಯಾರು?
ಬಿಲ್ ಮಾಡ. ಯಾವನ ಬಿಲ್ ಮಾಡ್ಸ್ಯಾಳ, ಬಿಲ್ ಮಾಡ್ಸ್ಯಾಳ, ಬಿಲ್ ಮಾಡ್ಸ್ಯಾಳ, ಕೊಡ ಬಿಲ್ಲು.
ನಾವು ಅದನ್ನೇ ಬಡ್ಕೊಂಡಿರೋದು.
ನಿನ್ನ
ಒಂದೊಂದ್ ಸತ ಫೈಲ್ ಮಾಡಿದ್ರೆ ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಮೂರ್ ಸಲ ಮಾಡಿದ್ರೆ ಮೂರ್ ಸಾವಿರ ರೂಪಾಯಿ ಯಾವ ಕೊಡ್ತಾನೆ?
ನಾವೇನು ಹೇಳ್ತೀವಿ ಅದನ್ನ ಹೇಳ್ತಿರೋದು ಇಲ್ಲಿ.
ಯಾವ ಕೊಡ್ತಾನೆ ಮೂರ್ ಸಾವಿರ ರೂಪಾಯಿ ಖರ್ಚು?
ಅಲ್ಲ, ನೀನು ಕರೆಕ್ಟ್ ಬಂದೆ, ನೀನು ಕರೆಕ್ಟ್ ಬಂದೆ ದಾರಿಗೆ, ನೀನು ಕರೆಕ್ಟ್ ಬಂದೆ.
ನೀನ್ ಕೊಡ್ತೀಯಾ? ಏಯ್ ಸುಮ್ಮನೆ ಓಲೆ, ಏ ಸುಮ್ಮನೆ ಓಲೆ. ಮೂರ್ ಸಾವಿರ ಖರ್ಚು ಮಾಡಿದ್ನಲ್ಲ, ಯಾವ ಕೊಡ್ತಾನೆ ಅದನ್ನ?
ಬೆಳಗ್ಗೆ
ಫಸ್ಟ್ ನಮ್ಗೆ ಏನಿದ್ರು ಕ್ಲಿಯರ್ ಆಗ್ಬೇಕು.
ಬೆಳಗ್ಗೆ ಸರ್
ನನಗಷ್ಟೇ ಬಿಲ್ ತಗ.
ಹೌದು, ಎಲ್ಲ ನಂಬರ್ಗಳು ಹಂಚಿ ಹಾಕ್ಬೇಕು.
ಹತ್ತು ಸಾವಿರ ರೂಪಾಯಿ ಬರ್ಲಿ ಸರ್, ನಾನು ಹೇಳಿದ್ದು ಹತ್ತು ಸಾವಿರ ರೂಪಾಯಿ ಬರ್ಲಿ ಅಂತ ಹೇಳಿ ನಾನು ಅವತ್ತು.
ಹೌದು, ಕುಂತ್ಕೊಂಡ್ ಎಲ್ಲ ಬಿಲ್ ಬಗೆಹರಿಬೇಕು. ಎಲ್ಲ ಎಲ್ಲ ಕುಂತ್ಕೊಂಡ್ ಬಿಲ್ ಬಗೆಹರಿಬೇಕು.
ಐದೇ ಸಾವಿರ ಬರ್ಲಂತ ಒಪ್ಕೊಂಡಿಯ, ಐದೇ ಸಾವಿರ ಬರ್ಲಿ ಒಪ್ಕೊಂಡಿಯ.
ಅದು ದುಡ್ಡು ಇಪ್ಪತ್ತೊಂದು ಲಕ್ಷ ದುಡ್ಡು ಎಣಿಬೇಕಲ್ಲಿ ಫಸ್ಟ್.
ಏಯ್ ದುಡ್ಡು ಏನ್ ಮಾಡಿದ್ಯಾ?
ನಾನು ನಾನು ತೆಗೆದುಡಿಲ್ಲ ಅಷ್ಟಕ್ಕೊಂದು.
ಏನ್ ಮಾಡಿದ್ಯಾ? ಏನ್ ಮಾಡಿದ್ಯಾ ದುಡ್ಡು? ಏನ್ ಮಾಡಿದ್ಯಾ? ಯಾವ ಏನ್ ಕೂಡ್ಲಿಗೆ ಸುಳ್ಯಾರಿಗೆ ಕೊಟ್ಟೇನಾ?
ನಾನು ಹೇಳ್ತೀನಿ.
ಕೂಡ್ಲಿ ಅಲ್ಲಿ ಹೇಳಿದಲ್ಲ ಕೂಡ್ಲಿ.
ಕರ್ಕೊಂಡ ಬಗೆಹರಿಸ್ಬಿಡು.
ನಾನು ದೇವಸ್ಥಾನಕ್ಕಾಗಿ ಅಧ್ಯಕ್ಷ ಆಗಿ ಬಂದಿಲ್ಲ, ದೇವಸ್ಥಾನಕ್ಕೆ ಬಂದಿಲ್ಲ.
ಮತ್ತೆ ನೀನು ಅವತ್ತಲ್ಲ ನೀನ್ ತೆಗಿತಿದ್ರಲ್ಲ, ಯಾವನಿದ್ನಲ್ಲ ಅವತ್ತು? ಯಾವನಿದ್ನಲ್ಲ ನೀನು?
ಓಡಾಗಿದ್ರ ಅಲ್ಲಿ.
ಮತ್ತೆ ಬಿಡ್ಸ್ಕೊಂಬಂದಲ್ಲ, ಅದು ಅರುಗುಲಲ್ಲಿ. ನಾನು ಎಲ್ಲಿ ಬರಲ್ಲ ಸರ್.
ನಮ್ಮೂರಿಗೆ ಬಂದು ನಮ್ಮೂರಿಗೆ ಬಂದು ಬಗೆಹರಿಸ್ಬೇಕು. ಬಿಲ್ ಮಾಡ್ಬೇಕು, ಶೌಚಾಲಯದ ಬಿಲ್ ಮಾಡ್ಬೇಕು, ಶೌಚಾಲಯ ಬಿಲ್ ಮಾಡ್ಬೇಕು ನಾಳೆ. ಏ.